ಇನ್ನು ಸಂಸದ BY Raghavendra ಆಪರೇಷನ್ ಬಿಜೆಪಿಯ ಸುಳಿವೇನಾದರೂ ನೀಡಿದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ರಾಜ್ಯಸಭಾ ಚುನಾವಣೆಗೆ ಕಾಂಗ್ರೆಸ್ಸಿಗರ ಆಪರೇಷನ್ ಏನಾದರೂ ಆಗತ್ತಾ? ಹಾಗಾದ್ರೆ ಯಾವ ಆಪರೇಷನ್ಗೆ ಮುಂದಾಗ್ತಾ ಇದ್ದಾರೆ? ಅವರು ಕೊಟ್ಟಂತಹ ಹೇಳಿಕೆ ಏನು? ರಾಜ್ಯಸಭಾ ಚುನಾವಣೆಯಲ್ಲಿ ಕ್ರಾಸ್ ವೋಟಿಂಗ್ ನಡೆಯುತ್ತೆ, ನಾವು 3ಕ್ಕೆ 3 ಸ್ಥಾನಗಳನ್ನ ಗೆದ್ದೇ ಗೆಲ್ತೀವಿ. ಅಸಮಾಧಾನ ಇರುವಂತಹ ಕಾಂಗ್ರೆಸ್ ಶಾಸಕರೇ ಅಡ್ಡ ಮತದಾನವನ್ನ ಮಾಡಲಿದ್ದಾರೆ. ಯಾರ್ಯಾರು ಕಾಂಗ್ರೆಸ್ನಲ್ಲಿ ಅಸಮಾಧಾನಿತರಿದ್ದಾರೆ ಅವರೇ ಅಡ್ಡ ಮತದಾನ ಮಾಡ್ತಾರೆ. ಬಿಜೆಪಿ ಮೈತ್ರಿಕೂಟ ಅಭ್ಯರ್ಥಿಯ ಗೆಲುವಾಗಲಿದೆ ಅಂತ BY Raghavendra ಅವರು ಮಾತನಾಡಿದ್ದಾರೆ. ಇನ್ನು ಮತ್ತೋರ್ವ ಹೆಚ್ಚುವರಿ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರು ನಾಮಿನೇಷನ್ ಸಲ್ಲಿಕೆ ಮಾಡಿದ್ದಾರೆ. ಈ ನಡುವೆ ನಮ್ಮ ಮೂರನೇ ಅಭ್ಯರ್ಥಿ ಕೂಡ ಗೆದ್ದೇ ಗೆಲ್ತಾರೆ, ನಮ್ಮ ಮೈತ್ರಿ ಅಭ್ಯರ್ಥಿ ಕೂಡ ಗೆದ್ದೇ ಗೆಲ್ತಾರೆ ಅಂತ BY Raghavendra ಮಾತನಾಡಿದ್ದಾರೆ. ಇದು ಒಂದು ರೀತಿಯಾಗಿ ಆಪರೇಷನ್ ಬಿಜೆಪಿ ಏನಾದರೂ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಹುಟ್ಟಾಕ್ತಾ ಇದೆ.
ಎಲ್ಲೋ ಒಂದ್ ಕಡೆಗೆ 100ಕ್ಕೆ 100 ಎಲ್ಲ ಒಂದ್ ಕಡೆ ನಾಡಿದ್ದು ಕ್ರಾಸ್ ವೋಟಿಂಗ್ ಆಗ್ಬೋದು ಅಂತ ಎಲ್ಲೋ ಒಂದ್ ಕಡೆ ಅನಿಸ್ತಾ ಇದೆ. 3ಕ್ಕೆ 3 ಗೆಲ್ತೀವಿ ಸರ್. ಯಾಕೆಂದ್ರೆ ಅವ್ರದೇ ಶಾಸಕರಲ್ಲಿ ತುಂಬಾ ಜನರಿಗೆ ಅಸಮಾಧಾನ ಇದೆ. ಅಭಿವೃದ್ಧಿ ವಿಚಾರದಲ್ಲಿ ಒಂದು ಪೈಯು ಕೂಡ ಸರ್ಕಾರದಿಂದ ತಲುಪಿಲ್ಲ ಈ ಒಂದು 5 ಭಾಗ್ಯಗಳನ್ನ ಬಿಟ್ಟರೆ. ಹಾಗಾಗಿ ಈ ವಿಚಾರದಲ್ಲಿ ಅವ್ರಿಗೆ ತುಂಬಾ ನೋವಿದೆ. ಹಾಗಾಗಿ ಎಲ್ಲೋ ಒಂದ್ ಕಡೆಗೆ 100ಕ್ಕೆ 100 ಎಲ್ಲ ಒಂದ್ ಕಡೆ ನಾಡಿದ್ದು ಕ್ರಾಸ್ ವೋಟಿಂಗ್ ಆಗ್ಬೋದು ಅಂತ ಎಲ್ಲೋ ಒಂದ್ ಕಡೆ ಅನಿಸ್ತಾ ಇದೆ. 3ಕ್ಕೆ 3 ಗೆಲ್ತೀವಿ ಸರ್. ಯಾಕೆಂದ್ರೆ ಅವ್ರದೇ ಶಾಸಕರಲ್ಲಿ ತುಂಬಾ ಜನರಿಗೆ ಅಸಮಾಧಾನ ಇದೆ.